ಸಹೋದರ ಮುತ್ತಣ್ಣನ ಸಂಪಾದಕತ್ವದಲ್ಲಿ karunada praja times ಅನ್ನೋ ವಿದ್ಯುನ್ಮಾನ ವಾಹಿನಿ ಈಗಾಗಲೇ ಸಮಾಜದ ತಾರತಮ್ಯಗಳನ್ನು, ಸಮಾಜದ ಏರುಪೇರುಗಳನ್ನು ತಿದ್ದಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ವೈಚಾರಿಕ ಮಾಧ್ಯಮವನ್ನು ಆರಂಭಿಸ್ತಕ್ಕಂಥ ವಿಚಾರ ತುಂಬ ಸಂತೋಷವಾಗಿದೆ. ಯಾಕಂದರೆ ಸುಮಾರು ಚಾನಲ್ಸ್ ಇದೆ, ಸುಮಾರು ಪತ್ರಿಕೆಗಳಿದೆ. ಎಲ್ಲ ಪತ್ರಿಕೆಗಳು ಇವತ್ತು ಸಮಾಜದ ವಸ್ತುನಿಷ್ಠ ಮಾಹಿತಿಗಳನ್ನು ಪ್ರಚುರಪಡಿಸೋದ್ರ ಜೊತೆಗೇ ಆ ವಸ್ತುನಿಷ್ಠ ಮಾಹಿತಿಗಳ ಜಾರಿಗಾಗಿ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಧ್ವನಿ ಎತ್ತಕ್ಕಂಥದ್ದನ್ನು ಇಡೀ ರಾಜ್ಯದಲ್ಲಿ ನೋಡ್ತಾ ಇದೆ. ಅಂಥ ಸಂದರ್ಭದಲ್ಲಿ ಇನ್ನಷ್ಟು ವೈಚಾರಿಕತೆಯ ಆಳವನ್ನು ಬಲ್ಲ ನಮ್ಮ ಸಹೋದರ ಮುತ್ತಣ್ಣ ಈ ಒಂದು ವಿದ್ಯುನ್ಮಾನವನ್ನು ಪ್ರಚುರಪಡಿಸಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು ಅತ್ಯಂತ ಖುಷಿಯ ವಿಚಾರ. ಹಾಗಾಗಿ ಈ ಮಾಧ್ಯಮ ಕೇವಲ ಒಂದು ಜಿಲ್ಲೆಗೆ, ಒಂದು ತಾಲೂಕಿಗೆ ಸೀಮಿತವಾಗಲಾರ್ದೇ ಇಡೀ ರಾಜ್ಯದಾದ್ಯಂತ ತಲೆ ಎತ್ತಿರ್ತಕ್ಕಂಥ ನಿರುದ್ಯೋಗ ಸಮಸ್ಯೆಗಳು, ಅಪೌಷ್ಟಿಕತೆ, ಅನಕ್ಷರತೆ, ಜಾತೀಯತೆ, ಭ್ರಷ್ಟಾಚಾರದಂಥ ಹಲವಾರು ವಿಷಯಗಳ ಬಗ್ಗೆ ತಮ್ಮದೇ ಆಗಿರ್ತಕ್ಕಂಥ ಪರಿಕಲ್ಪನೆಯ ಮೂಲಕ ಜನರ ಮನವನ್ನು ಸೆಳಿತಕ್ಕಂಥ, ಜನರ ಆಗ್ರಹವನ್ನ ಒಂದು ಕಡೆ ತರ್ತಕ್ಕಂಥ ಪ್ರಯತ್ನ ಜೊತೆಗೆ ಸರ್ಕಾರವನ್ನು ಗಮನ ಸೆಳಿತಕ್ಕಂಥ ಬಹುದೊಡ್ಡ ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಇವತ್ತು ನಿಭಾಯಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ karunada praja times ಇನ್ನೂ ಎತ್ತರಕ್ಕೆ ಬೆಳ್ಳಿ ಹಲವಾರು ವಿಷಯಗಳನ್ನ ಜನಸಾಮಾನ್ಯರಿಗೆ ಅರ್ಥವಾಗೋ ರೀತಿಯಲ್ಲಿ ಪ್ರಕಟ ಮಾಡೋದ್ರ ಜೊತೆಗೆ ಜನರಲ್ಲಿ ಪ್ರಜ್ಞಾಪೂರ್ವಕವಾಗಿರ್ತಕ್ಕಂಥ ಒಂದು ನೈತಿಕತೆಯ ಒಂದು ಆಕ್ರೋಶವನ್ನು, ಅಹವಾಲನ್ನು ಹೆಚ್ಚಿಸ್ತಕ್ಕಂಥ ಒಂದು ಕಾರ್ಯಕ್ಕೆ ಇಡೀ ನಾಡಿನ ಜನ ಸಹಕರಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸ್ವಯಂ ಪ್ರೇರಣೆಯಿಂದ ಇವತ್ತು ವಾಹಿನಿ ನಡೆಸ್ತಕ್ಕಂಥ ಒಂದು ಕಾರ್ಯಕ್ಕೆ ಕೆಲ ಮುಂದಾಗಿರ್ತಕ್ಕಂಥ ಮುತ್ತಣ್ಣನವರ ಪರಿಶ್ರಮವನ್ನು ನಾವೆಲ್ಲರೂ ಶ್ಲಾಘಿಸೋಣ. ಅದ್ರ ಜೊತೆಗೆ ಅವ್ರು ಮಾಡ್ತಕ್ಕಂಥ ಯಾವುದೇ ಕೆಲಸಗಳು ಅಥವಾ ಪ್ರಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳಿಗೆ ನಾವೆಲ್ಲರೂ ಬೆನ್ನೆಲುಬಾಗಿರೋಣ. ಯಾಕಂದ್ರೆ ಒಂದು ಮಾಧ್ಯಮ ಕೇವಲ ಒಬ್ಬ ಒಬ್ಬರಿಬ್ಬರಿಂದ ನಡೀತಕ್ಕಂಥದ್ದಲ್ಲ, ಅದಕ್ಕೆ ಇಡೀ ಸಮೂಹ, ಸಮುದಾಯ, ಸರ್ಕಾರಗಳು ಅದನ್ನ ಪರಿಗಣಿಸಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಎಲ್ಲರನ್ನ ಮನವೊಲಿಸಿ ಎಲ್ಲರ ವಿಷಯಗಳನ್ನ ಮುನ್ನೆಲೆಗೆ ತರತಕ್ಕಂಥ ಬಹುದೊಡ್ಡ ಕಾರ್ಯಕ್ಕೆ ಮುಂದಾಗಿರ್ತಕ್ಕಂಥ ಈ ಕರುನಾಡ ಪ್ರಜಾ ಟೈಮ್ಸನ್ನ ಮನೆ ಮನೆಯಲ್ಲೂ ಪ್ರತಿಯೊಬ್ಬರ ಮನದಲ್ಲೂ ಜಪಿಸ್ತಕ್ಕಂಥ ವಾಹಿನಿಯಾಗಿ ದೊಡ್ಡ ಮಾಧ್ಯಮವಾಗಿ ಬೆಳೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ.
Karunada Praja Times, ಸತ್ಯದೆಡೆ ನಮ್ಮ ನಡೆ.